ಹಾಯ್ ಗಾಯ್ಸ್, ಇವತ್ತು ನಾನು ನಮ್ಮ ಅಮ್ಮನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ.
ನಮ್ಮ ರೇವಂದು ಸ್ಪೈಕ್ ನೋಡಿ.
ಏರೋಪ್ಲೇನ್, ರೈಲು, ಕಾರ್ ಎಲ್ಲ ಒಬ್ನೇ ಕಂಡು.
ಅದ್ ಹೆಂಗ್ ಹೆಂಗ್ ನೋಡೋದು ಅಂತಾನು ಹೇಳಿಸ್ಕೊ. ತನೇನು ನಾನು ಅಲ್ಲ ಇವ್ ಅಷ್ಟು ಚೆನ್ನಾಗಿ ತೊಳೆದು ಕಳ್ಸರ್ಬೇಕಲ್ಲ. ಲಾಸ್ಟ್ ಮಂತ್, ಲಾಸ್ಟ್ ಇಯರ್ ತಗೊಂಡವೆ ನಮ್ಮದು ಫೋಟೋ ಇದೆ.
ಸಂತುಂದಿದು.
ಸ್ವಂತ ಹೊಡಿತಾ ಇರೋದಾ?
ಸಂತು ಹೊಡಿತಾವನಿದ.
ಹೌದಾ? ಎಲ್ಲ ಎಲ್ಲ ಎಲ್ಲ.
ಓಂ ಶ್ರೀ ಬೀರಲಿಂಗೇಶ್ವರಾಯ ನಮಃ. ಶ್ರೀ ಸ್ವಾಮಿಯವರ ಗಂಗಾಸ್ನಾನ ದೇವಸ್ಥಾನದ ಬಲಭಾಗದಲ್ಲಿ.
ಹೇಳ್ರ ಅಣ್ಣಂಗೆ. ಊಟ ಎಲ್ಲ ಚೆನ್ನಾಗಿದ್ಯಾ? ಹಾ, ಹ್ಞೂ, ಎರಡು ಮರಿ ಹೊಡ್ಸಿದೀವಿ ಇವತ್ತು ಬರ್ತಡೇಗೋಸ್ಕರ. ಹಾ, ಮನೆ ಹೆಂಗೈತೆ ಮನೆ?
ಅಂತ ಹೇಳ್ಬಿಟ್ಟು ಹಾಕೋದು.
ಹಾ, ಬರ್ತಡೇದು. ಲೋಹಿತ್, ಊಟ ಎಲ್ಲ ಚೆನ್ನಾಗಿದ್ಯಾ?
ಹಾಯ್ ಗಾಯ್ಸ್, ಇವತ್ತು ನಾನು ನಮ್ಮ ಅಮ್ಮನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಮ್ಮಮ್ಮ ರೆಡಿ ಆಗಿದ್ದಾರಾ ನೋಡೋಣ ಬನ್ನಿ. ಅಮ್ಮ, ರೆಡಿ ಆಗಿದ್ದೀರಾ?
ರೆಡಿ ಆಗ್ತಾ ಇದ್ದೀನಿ.
ಎಲ್ಲಿಗೆ ಹೋಗ್ತಿದ್ದೀರಾ ರೆಡಿ ಆಗಕ್ಕೆ?
ಎಲ್ಲೋಗ್ತಿದೀವಿ, ನೀನೇ ಹೇಳು.
ಅಜ್ಜಿ ಮನೆ ನಾಟಕ ನೋಡೋಕ್ಕೆ.
ನಾಟಕ ಎಲ್ಲ ಮುಗ್ದೋಯ್ತು ರಾತ್ರಿ.
ರಾತ್ರಿನೇ ಮುಗ್ದೋಯ್ತು. ರಾತ್ರಿ ಮಳೆ ಬಂತಲ್ಲ, ಇಲ್ಲಿ ಹೋಗೋಕ್ಕಾಗಲಿಲ್ಲ.
ಅದಕ್ಕೆ ಈಗ ಹೋಗ್ತಾ ಇದೀವಿ.
ಹ್ಞೂ, ಬೇಗ ರೆಡಿಯಾಗಿ ಹೋಗೋಣ.
ನಿಮ್ಮೆಲ್ಲರನ್ನೂ ಇವತ್ತು ನನ್ನ ಮಗ welcome ಮಾಡಿದ್ದಾನೆ. ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅಂತ ಅವನು ಸ್ಟಾರ್ಟ್ ಮಾಡ್ದ. ಸೊ ಓಕೆ, ಪರವಾಗಿಲ್ಲ, ಅವನೇ ಮಾಡಲಿ ಅಂತ ಕೊಟ್ಟಿದ್ದೀನಿ. ಇವತ್ತು ನಮ್ಮ ಅಮ್ಮನ ಮನೇಲಿ ನಿನ್ನೆಯಿಂದನೂ ಹಬ್ಬ ನಡೀತಾ ಇದೆ. ನೆನ್ನೆ ಹೋಗೋದಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಮಳೆ ಬಂತು. ಸೊ ನನ್ನ ಹಸ್ಬೆಂಡ್ ಕೂಡ ಬರೋದು ಲೇಟ್ ಆಯಿತು. ಹಂಗಾಗಿ ನಾವು ಇವತ್ತು ಬೆಳಿಗ್ಗೆ ಹೊರಟಿದ್ದೀವಿ. ಟಿಫನಿಗೆ ಅಲ್ಲಿಗೆ ಹೋಗೋಣ ಅಂತ ಹೊರಟ್ವಿ. ಸೊ ನಾವು ಹೋಗೋದ್ರೊಳಗೆ ಎಲ್ಲರೂ ಪೂಜೆಗೆ ರೆಡಿ ಮಾಡಿಕೊಂಡು ಹೊರಟಿದ್ರು. ಈ ಆರತಿ ತಗೊಂಡೋಗೋದಿರತ್ತೆ ನಮ್ಮೂರಲ್ಲಿ ಮಾರನೇ ದಿನ. ಇವತ್ತು ಮರಿ ಕಡ್ದು ಪೂಜೆ ಮಾಡೋದು ದೊಡ್ಡಮ್ಮ ದೇವರು ಅಂತ. ಚಾಮುಂಡೇಶ್ವರಿದು ನಾಟಕ ಎಲ್ಲ ನಿನ್ನೆನೇ ಇತ್ತು. ಸೊ ಹೋಗೋದಕ್ಕಾಗಲಿಲ್ಲ ನಮಗೆ. ಈಗ ಹೋಗಿದ್ದೀವಿ. ಹೋದ ತಕ್ಷಣ ಫಸ್ಟ್ ಹೋಗಿ ದೇವಸ್ಥಾನಕ್ಕೆ ಆರತಿ ಮಾಡಿಕೊಂಡು ಬಂದ್ಬಿಡಿ ಅಂದರು ನಮ್ಮಮ್ಮ. ಅವರು ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಈಗ ದೇವಸ್ಥಾನಕ್ಕೆ ಹೋಗೋಕೆ ರೆಡಿಯಾಗಿದ್ದಾರೆ. ನಮ್ಮ ರೇವಂದು ಸ್ಪೈಕ್ ನೋಡಿ.
ರೇವನ್ ಹೇಳು ಏನಾದ್ರು.
ಚೆನ್ನಾಯ್ತಾ ಅಂತ ಕೇಳು.
ಚೆನ್ನಾಗಿ ಕಾಣಿಸ್ತಿದೀನ ಅಂತ ಕೇಳಪ್ಪ.
ನನ್ನ ಡ್ರೆಸ್ ಚೆನ್ನಾಗಿದ್ಯಾ?
ಹ್ಮ್ ಹಂಗನ್ನ ಹ್ಮ್ ಹ್ಮ್ ಇಲ್ಲೆಲ್ಲ
ಸೈಜ್ ಚೆನ್ನಾಗಿದ್ಯಾ?
ಅಡುಗೆ ಕಾರ್ಯಕ್ರಮ.
ಅಡಿಗೆ ಕಾರ್ಯಕ್ರಮ ನಡೀತಾ ಇದೆ. ಡಿ ಬಾಸಿಗೆ ಶುಂಠಿ ಕ್ಲೀನ್ ಮಾಡಕ್ ಕೊಟ್ಟಿದ್ದೀವಿ. ಇದು ಮೋಸ್ಟ್ಲಿ ಹಾಂ ಹಾಯ್ ಅಂತ. ಹಾಂ, ಚೆನ್ನಾಗಿರಿ ಚೆನ್ನಾಗಿರಿ. ಈಗ ಮೋಸ್ಟ್ಲಿ ಇವತ್ತು ಕ್ಲೀನ್ ಆಗಲ್ಲ ಶುಂಠಿ, ಏನಿದ್ರು ಮುಂದಿನ ವಾರ ಕ್ಲೀನ್ ಅದು. ಇದೇ ದೇವರು ದೊಡ್ಡಮ್ಮ ದೇವರು ಅಂತ. ಸೊ ಹಬ್ಬದ ಹೆಸರು ಕೂಡ ದೊಡ್ಡಮ್ಮನ ಹಬ್ಬ ಅಂತಾನೆ. ಈ ದೇವರಿಗೇನೆ ನಾವು ಆರತಿ ಎಲ್ಲ ಎತ್ಕೊಂಬರೋದು, ಮರಿ ಹೊಡೆಯೋದು, ಕೋಳಿ ಕುಯ್ಯೋದೆಲ್ಲ ಮಾಡ್ತಾರೆ. ನಾವು ಚಿಕ್ಕವರಿರುವಾಗ ಆರತಿ ತಗೊಂಡು ಹೋಗೋದು ಅಂದ್ರೇ ಖುಷಿ. ಫುಲ್ಲು ರೆಡಿಯಾಗಿ ಅದಕ್ಕೆ ಅಂತಲೇ ಹೊಸ ಬಟ್ಟೆ ತಗೊಂಡು ಹಬ್ಬದ ದಿನ ತಲೆ ಮೇಲೆ ಆರತಿ ಎತ್ಕೊಂಡು ಬಂದು ಅಲ್ಲಿಗೆ, ಇದು ಊರಿಂದ ಹೊರಗಡೆ ಇದೆ, ತೋಟದೊಳಗಡೆ. ಅಲ್ಲಿ ಬಂದು ಎಲ್ಲರೂ ಕೂತ್ಕೊಂಡು ಹಬ್ಬನ ಸೆಲೆಬ್ರೇಟ್ ಮಾಡೋದು ಒಂಥರ ಸಕ್ಕತ್ತಾಗಿರ್ತಾ ಇತ್ತು ಅವಾಗ. ತುಂಬ ಚೆನ್ನಾಗಿತ್ತು. ಇವತ್ತು ಇವತ್ತು ನಾವು ಬರೋದ್ರೊಳಗೆ ತುಂಬ ಜನ ಎಲ್ಲ ಖಾಲಿ ಆಗ್ಬಿಟ್ಟಿದ್ರು, ಬಂದು ಹೋಗಿದ್ರು. ಸೊ ನಾನು ನಮ್ಮ ಫ್ಯಾಮಿಲಿಯವರು ಒಂದಷ್ಟು ಜನ ಇದ್ವಿ. ನಾನು ನಮ್ಮ ಹುಡುಗರಿಗೆಲ್ಲ ಹೇಳ್ತಾ ಇದ್ದೆ, ನಾವು ಚಿಕ್ಕವರಿರುವಾಗ ಸೊ ತಲೆ ಮೇಲೆ ಆರತಿ ಹೊತ್ಕೊಂಡು ನಡ್ಕೊಂಡು ಬರ್ತಾ ಇದ್ವಿ ಅಂತ. ಈಗೆಲ್ಲ ಕಾರಲ್ಲಿ ಬೈಕಲ್ಲಿ ಬಂದು ಹಾಗೇನೆ ಹಿಂಗೆ ಹೋಗ್ಬಿಡ್ತಾರೆ. ಅವಾಗೆಲ್ಲ ಚೆನ್ನಾಗಿರ್ತಾ ಇತ್ತು. ಗಂಟೆಗಟ್ಟಲೆ ಬಂದು ನಿಂತ್ಕೊಂಡು ಎಲ್ಲರೂ ಆರತಿ ಬೆಳಗೋದು, ಕೋಳಿ ಕುಯ್ಯೋದೆಲ್ಲದನ್ನು ಬಡಿಯೋ ಸೌಂಡು ಅದೊಂಥರ ಸಖತ್ತಾಗಿರೋದು, ಸಖತ್ ಎಂಜಾಯ್ ಮಾಡ್ತಿದ್ವಿ. ಇವಾಗೆಲ್ಲ ಕಾಲ ಬದಲಾದಂಗೆ ಚೇಂಜ್ ಆಗ್ತಾ ಇರ್ತಾರೆ. ನಾನು ನಮ್ಮ ತನುಗೆ ಹೇಳ್ತಾ ಇದ್ದೆ ಅದನ್ನೇ.
ಅದು ಎಕ್ಕಡೆ ಬಿಡ್ಬೇಕು ಅನ್ನೋದು ಗೊತ್ತಿಲ್ಲ.
ಎಲ್ಲ ಐಫೋನ್ ತೋರ್ಸಿ ನೋಡೋಣ. ಅವೆಲ್ಲ ಕಲಿ ಏನೇನೋ ಕಲ್ತಿದ್ದೀರಾ, ಅದ್ ಕಲಿಯೋದು ದೊಡ್ಡ ವಿಷಯನಾ?
ಅಲ್ಲ, ಎಲ್ಲನೂ ಕಲಿದಾರೆ ಕಣೆ. ಏರ್ ಏರೋಪ್ಲೇನು, ರೈಲು, ಕಾರ್ ಎಲ್ಲ ಒಬ್ನ ಕಂಡು ಹಿಡ್ದದ್ನ.
ಅದಕ್ಕೆ ಅದ್ ಹೆಂಗ್ ಹೆಂಗ್ ತೋ ನೋಡೋದು ಅಂತಾನು ಹೇಳಿಸ್ಕೋಬೇಕು ಮೊಮ್ಮಕ್ಳಿಲ್ವಾ?
ಅಲ್ಲ, ಅವೆಲ್ಲನೂ ಒಬ್ನ ಕಂಡು ಹಿಡ್ದದ್ನ. ಎಲ್ಲ ಒಂದೊಂದು ಕಂಡು ಹಿಡಿತಾರೆ ನೋಡಿ ಇಲ್ವಾ?
ಹಂಗೆ
ತೋರ್ಸ್ರಮ್ಮ.
ತೆಗೀರಿ ಪ್ಯಾಟ್ರನ್. ಅಯ್ ನಮ್ಮ ಮಾಮ ನನ್ನ ಇದ್ರಲ್ಲಿ ವಿಡಿಯೋದಲ್ಲಿ ಬರಲ್ಲ ಅಂತ ಹೇಳ್ಯಾರೆ, ಅದಕ್ಕೆ ಈಗ ಚೆನ್ನಾಗಿ ತೋರ್ಸ್ ತಗೊಳ್ಳೋ ಇಲ್ಲಿ ವಿಡಿಯೋನ ಹಾಕೋಣ.
ಹ್ಮ್ ಹ್ಮ್ ಲೇ ಕೂದಂಗೆ ಹಸಿ.
ಕೂದಿ. ಏಪ್ರಿಲ್ ತಿಂಗಳು ಬಂತು ಅಂದರೆ ಸಾಕು, ಎಲ್ಲ ಊರುಗಳಲ್ಲೂ ಹಬ್ಬ, ಜಾತ್ರೆ, ಸೊ ದೇವ್ರ ಉತ್ಸವ, ಎಲ್ಲರ ಮನೇಲೂ ಮಟನ್ ಊಟ, ನಾನ್ ವೆಜ್ ಫಂಕ್ಷನ್ನು. ನಮ್ಮ ಅಮ್ಮವ್ರ ಮನೇಲಿ ಮಧ್ಯಾಹ್ನ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ನೈಟ್ ಆಗಿದೆ. ಇವಾಗ ನಾವು ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ವಿ. ನನ್ನ ಫ್ರೆಂಡ್ ಆಶಾನ ನೀವೆಲ್ಲರೂ ನೋಡೇ ಇದ್ದೀರಾ. ಅವ್ರ ಮನೇಲೂ ಕೂಡ ಹಬ್ಬ ಇದೆ. ಅವ್ರ ಮನೆಗೆ ಹೋಗೋಕ್ಕೂ ಮುಂಚೆನೇ ಅವ್ರ ಊರಲ್ಲಿ ಹೊನ್ನಾಲಮ್ಮ ದೇವಿ ಉತ್ಸವ ಮತ್ತು ಜಾತ್ರೆ ಇರೋದ್ರಿಂದ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಅವ್ರ ಮನೆಗೂ ಮುಂಚೆನೇ ಸಿಗತ್ತೆ ನಮಗಿದು ಜಾಜೂರು ಗ್ರಾಮ ದೇವತೆ ಅಂತ. ಸೊ ಹಾಗಾಗಿ ಒಂದು ವಿಸಿಟ್ ಮಾಡೋಣ, ಹೊರಗಡೆಯಿಂದನೇ ಕೈ ಮುಕ್ಕೊಂಡು ಹೋಗೋಣ ಬನ್ನಿ ಅಂತ ಹೋದ್ವಿ. ಸೊ ಇದು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹೊರಗಡೆಯಿಂದನೇ ನೋಡಿದ್ವಿ, ಒಳಗಡೆ ಹೋಗಲಿಲ್ಲ. ಸೊ ಆಮೇಲೆ ಅಲ್ಲಿಂದ ಮುಗಿಸ್ಕೊಂಡು ಫ್ರೆಂಡ್ ಮನೆಗೆ ರೀಚ್ ಆದ್ವಿ. ಆಲ್ರೆಡಿ ಎಲ್ಲರಿಗೂ ಊಟ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದರು.
ಬ್ಯುಸಿಯಾಗಿ ಓಡಾಡ್ತಾ ಇದ್ಲು ಆಶಾ. ಅವ್ರ ಮನೇಲೂ ನಾನ್ ವೆಜ್ಜೇ. ನನ್ನ ಮಕ್ಕಳು ನನ್ನ ಹಸ್ಬೆಂಡು ನಾನ್ ವೆಜ್ ತಿಂತಾರೆ ಇವತ್ತು, ಹಂಗಾಗಿ ನಾನು ತಿನ್ನಲ್ಲ, ನಾನು ಹೊರಗಡೆನೇ ನಿಂತ್ಕೊಂಡಿದ್ದೆ. ಅಷ್ಟರಲ್ಲಿ ತನುಜ ಮತ್ತು ಹಸ್ಬೆಂಡು ಅವರ ಮಗಳು ಬಂದರು, ಅವರು ಕೂಡ ನಾನ್ ವೆಜ್ ಊಟಕ್ಕೆ ಅಂತ ಕೂತ್ಕೊಂಡ್ರು. ನನ್ನ ಫ್ರೆಂಡ್ ಇನ್ನೊಬ್ಳು ರಶ್ಮಿ ಅಂತ ಬಂದಿದ್ರು, ಅವ್ರ ಜೊತೆ ಮಾತಾಡ್ಕೊಂಡು ನಾನು ಹೊರಗಡೆನೇ ಇದ್ದೆ. ಆಮೇಲೆ ವೆಜ್ ಊಟ ಮಾಡೋಣ ನಾನು ಅಂತ.
ಒಬ್ಬಟ್ಟು, ವಡೆ, ಆಮೇಲೆ ಚಿತ್ರಾನ್ನ ನನಗೋಸ್ಕರ ಎಲ್ಲ ಮಾಡಿದ್ದಾರೆ. ನಾನು ನಾನ್ ವೆಜ್ ತಿನ್ನಲ್ಲ ಅಂತ ನನಗೋಸ್ಕರ ನನ್ನ ಫ್ರೆಂಡ್ ಮಾಡಿದಾಳಪ್ಪ. Thank you ಕಣೆ.
ಆಶಿನ ಮನೇಲೂ ನಮ್ಮ ಮನೆ ಥರನೇ ಲವ್ ಬರ್ಡ್ಸ್ನ ತಗೊಂಡಿದ್ದಾರೆ ಅವರು. ಇದು ಎರಡು ಪಾಟ್ ಇಟ್ಟು ಅದರೊಳಗಡೆ ಬಿಟ್ಟಿದ್ರು. ನನ್ನ ಮಗನ ಕಣ್ಣು ಹೋದ ತಕ್ಷಣ ಫಸ್ಟ್ ಅದ್ರ ಮೇಲೇ ಬಿದ್ದಿದ್ದು. ಅವನಿಗೆ ಪ್ರಾಣಿಗಳು ಅಂದರೆ ಸಖತ್ ಇಷ್ಟ. ಹೇಳ್ತಾ ಇದ್ದ, ಅಮ್ಮ ಆಶಾ ಆಂಟಿಯವರು ನಮ್ಮ ಥರನೇ ಲವ್ ಬರ್ಡ್ಸ್ ತಗೊಂಡಿದ್ದಾರೆ ನೋಡಮ್ಮ ನೋಡಮ್ಮ ಅಂತ ನೋಡ್ತಾನೇ ಇದ್ದ. ಹಾಗೆ ವಿಡಿಯೋ ಕ್ಲಿಪ್ಪಿಂಗ್ ಕೂಡ ತಗೊಂಡಿದ್ದಾನೆ. ಸೊ ಫ್ರೆಂಡ್ಸ್ ಎಲ್ಲ ಹೋಗಿದ್ದೀವಲ್ವ, ಹಂಗಾಗಿ ನೆನಪಿಗಿರಲಿ ಅಂತ ಒಂದೆರಡು ಫೋಟೋಸ್ ಎಲ್ಲ ತೊಗೊಂಡ್ವಿ ಮನೆ ಒಳಗಡೆನೆ. ನಾನು ಮತ್ತು ನಾನ್ ವೆಜ್ಜು ಕೆಳಗಡೆ ಮಾಡಿಸಿದ್ರು, ವೆಜ್ ಊಟನ ಮನೇಲೇ ಇದೆ ಅಂದ್ಬಿಟ್ಟು ನಮ್ಗೆ ಊಟ ಹಾಕೊಡೋದಕ್ಕೆ ಅಂತ ಮೇಲ್ಗಡೆ ಬಂದರು. ಪಾಪ ಸಖತ್ ಬ್ಯುಸಿ ಇದ್ಲು ಅವಳು. ಸೊ ಆಮೇಲೆ ಎಲ್ಲ ಮುಗಿಸ್ಕೊಂಡು ನಾವು ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ದೀವಲ್ವ, ಒಂದಷ್ಟು ಮಾತುಕತೆ ಆಡಿ ಕುಂಕುಮ ಎಲ್ಲ ತೊಗೊಂಡು ಅವ್ರ ಮನೆಯಿಂದ ಕೆಳಗಡೆ ಇಳಿದ್ವಿ. ಸೊ ನಾನ್ ವೆಜ್ ಊಟ ನಾನ್ ವೆಜ್ ಮಾಡಿರೋರಿಗೆಲ್ಲ ಎಲೆ ಅಡಿಕೆ, ತಾಂಬೂಲ, ಗುಲ್ಕನ್ನು ಎಲ್ಲ ತರಿಸಿಟ್ಟಿದ್ರು. ಸಕ್ಕರೆ ಎಲ್ಲ ಹಾಕ್ಕೊಂಡು ನಾನು ತನುಜ ಒಂದಷ್ಟು ಮಾತಾಡಿಕೊಂಡು ಅಲ್ಲಿಂದ ಅವ್ರ ಮನೆಯಿಂದ ಹೊರಟ್ವಿ. ಎಲ್ಲರೂ ಟಾಟಾ ಬಾಯ್ ಬಾಯ್ ಹೇಳಿ ನೈಟ್ ಆಗಿತ್ತು.
ನೆನ್ನೆ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಇವತ್ತು. ಸೊ ಇವತ್ತು ಮನೆಗೆ ಬಂದ್ವಿ. ನೆನ್ನೆ ನಮ್ಮ ಅಮ್ಮವ್ರ ಮನೇಲೆಲ್ಲ ಮುಗಿಸ್ಕೊಂಡು ನನ್ನ ಫ್ರೆಂಡ್ ಮನೆಗೆ ಹೋಗಿ ಮುಗಿಸ್ಕೊಂಡು ಬಂದ್ವಿ. ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಇವತ್ತು ನನ್ನ ಮಗನ ಬರ್ತಡೇ, ಇವಂದಲ್ಲ, ದಿಶಾಂತ್ ಬರ್ತಡೇ.
ನಂದಲ್ಲ, ದಿಶಾ ಕುಮಾರ್.
ಸೊ ಹಾಗಾಗಿ ಫಸ್ಟು ಗಣೇಶನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ನಮ್ಮ ತಂಗಿ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ತಂಗಿ ಮನೇಲಿ ಹಬ್ಬ. ಸೊ ಹಾಗಾಗಿ ಎಲ್ಲರೂ ರೆಡಿಯಾಗಿದ್ದೀವಿ, ಹೊರಟಿದ್ದೀವಿ. ನಾನು ಈ ಡ್ರೆಸ್ನ ಹಾಕ್ಕೊಂಡಿದ್ದೀನಿ, ಯುಗಾದಿ ಹಬ್ಬಕ್ಕೆ ತೊಗೊಂಡಿದ್ದ ಡ್ರೆಸ್ನ.
ಗಣೇಶನ ದೇವಸ್ಥಾನಕ್ಕೆ ಹೋಗಿ ಇವನ ಹೆಸ್ರಲ್ಲಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ನಮ್ಮ ತಂಗಿ ಮನೆಗೆ ಹೋಗೋಣ ಅಂತ ಪೂಜೆ ಎಲ್ಲ ಮಾಡಿಸ್ಕೊಂಡು ಸುತ್ತಾಕ್ತಾ ಇದ್ದೆ ನಾನು. ಸೊ ನವಗ್ರಹ ಸುತ್ತಾಕೊಂಡು ಎಲ್ಲ ಒಂದು ಐದು ನಿಮಿಷ ಅಲ್ಲೇ ಕೂತ್ಕೊಂಡಿದ್ವಿ. ಸೊ ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ತಂಗಿ ಮನೆಗೆ ಆಮೇಲೆ ಹೋಗೋಣ ಅಂತ ಹೊರಟ್ವಿ. ಯಾವಾಗಲೂ ದಿಶಾಂತ್ ಬರ್ತಡೇ ಬಂದಾಗ ಯಾವುದಾದ್ರೂ ಒಂದು ಹಬ್ಬ ಇದ್ದೇ ಇರುತ್ತೆ. ಇಲ್ಲ ನಮ್ಮ ಅಮ್ಮವ್ರ ಮನೇಲಿ ಇರುತ್ತೆ, ಇಲ್ಲ ನಮ್ಮ ತಂಗಿ ಮನೇಲಿ, ನಮ್ಮ ಅಕ್ಕನ ಮನೇಲಿ. ಪಾಪ ಏಪ್ರಿಲಲ್ಲಿ ಹಬ್ಬ ಬರೋದ್ರಿಂದ ಅವನಿಗೆ ನಮಗೆ ಬೇಜಾರಾಗ್ತಾ ಇರುತ್ತೆ ಹಬ್ಬ, ಅವನಿಗೆ ಕೇಕ್ ಕಟ್ ಮಾಡಿಸಿ ಮನೆಯಲ್ಲಿ ಸೆಲೆಬ್ರೇಟ್ ಮಾಡೋಕ್ಕಾಗಲ್ಲ ಅಂತ. ಬಟ್ ಅವನಿಗೇನು ಅನ್ಸೋದಿಲ್ಲ, ಇರಲಿ ಬಿಡಮ್ಮ ಪರವಾಗಿಲ್ಲ ಅಂತ ಹೇಳ್ತಾ ಇರ್ತಾನೆ. ನಾನು ಎಲ್ಲರಿಗೂ ವಿಶ್ ಮಾಡಿದವ್ರಿಗೆಲ್ಲ ರಿಪ್ಲೈ ಮಾಡ್ತಾಯಿದ್ದೆ.
ಲೋಹಿತಲ್ಲ, ಇವಂದು ಸಂತುಂದಿದು.
ಸ್ವಂತ ಹೊಡಿತಾ ಇರೋದಾ?
ಹ್ಮ್, ಸಂತು ಹೊಡಿತಾವನಿದ.
ಹೌದಾ?
ಹ್ಮ್.
ಎಲ್ಲ ಎಲ್ಲ ಎಲ್ಲ
ಹೋದ್ರೆ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾವ್ರೆ.
ಅಮ್ಮಾರು
ಅಮ್ಮಾರು ಇನ್ನು ಈಗ ಬರ್ತಾವ್ರೆ.
ಓಂ ಶ್ರೀ ಬೀರಲಿಂಗೇಶ್ವರಾಯ ನಮಃ. ಶ್ರೀ ಸ್ವಾಮಿಯವರ ಗಂಗಸ್ನಾನ ದೇವಸ್ಥಾನದ ಬಲಭಾಗದಲ್ಲಿ ನಡೀತಾ ಇದೆ. ಗಂಗಸ್ನಾನದ ಮಹಾಮಂಗಳಾರತಿ ನಡೆದ.
ನಮ್ಮ ತಂಗಿ ಊರಿಗೆ ನಾವು ರೀಚ್ ಆಗೋದ್ರೊಳಗೆ ಎಲ್ಲ ಅಲ್ಲೇ ಹಿಂದಿನ ದಿನನೂ ಎಲ್ಲ ಜಾತ್ರೆ ಎಲ್ಲ ನಡೀತಾ ಇತ್ತಂತೆ. ಸೊ ಈಗ ದೇವ್ರದ್ದು ಇದು ಏನೋ ಅಲ್ಮರಿ ಸಿಗಿಯೋದು ಅಂತ ಮಾಡ್ತಾರಂತೆ. ನಿಜವಾಗ್ಲೂ ನಾನು ಆ್ಯಕ್ಚುಲಿ ಫಸ್ಟು ಟೈಮ್ ನಾನು ಇದನ್ನು ನೋಡಿದ್ದು. ಇದು ಪ್ರತಿ ವರ್ಷ ಮಾಡಲ್ಲ, ಹನ್ನೊಂದು ವರ್ಷದ ಹಿಂದೆ ನಮ್ಮ ತಂಗಿ ಮದುವೆಗೂ ಮುಂಚೆ ಆಗಿತ್ತಂತೆ ಇದು. ಬಸವಣ್ಣ ದೇವರೆಲ್ಲ ಬಂದು ಸಖತ್ತಾಗಿತ್ತು. ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಅಂದರೆ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಎಲ್ಲ ಊರುಗಳು ಸುತ್ತಮುತ್ತ ಇರೋ ದೇವ್ರುಗಳೆಲ್ಲರೂ ಬಂದಿದ್ದರು, ಎಲ್ಲರನ್ನೂ ಕರೆಸಿದ್ರು. ಯಾವ್ಯಾವುದೋ ಈ ದೇವ್ರದ್ದು ಹೆಸ್ರುಗಳೆಲ್ಲ ಹೇಳ್ತಾಯಿದ್ರು. ಸಿಕ್ಕಾಪಟ್ಟೆ ಜನ ಅಂದರೆ ಎಲ್ಲಿ ನೋಡಿದ್ರು ಜನ ಜನ ಜನ. ಎಷ್ಟು ಜನ ಅಂದರೆ ಯಪ್ಪ, ಕೈ ಕಾಲೆಲ್ಲ ತುಳ್ದಾಕ್ತಾಯಿದ್ರು. ಎಲ್ಲ ದೇವ್ರುಗಳು ಸುತ್ತಮುತ್ತ ಯಾವ್ಯಾವ ದೇವ್ರ ಊರಿದೆ ಆ ಊರಿಂದೆಲ್ಲ ಎಲ್ಲ ಹೆಣ್ಣು ದೇವ್ರುಗಳು, ಸಾಮ ದೇವ್ರುಗಳು ಎಲ್ಲರನ್ನೂ ಕರೆಸಿದ್ರು ಕರೆಸಿದ್ರು. ತುಂಬ ಚೆನ್ನಾಗಿತ್ತು. ಆಮೇಲೆ ತುಂಬ ಜನಕ್ಕೆ ಈ ಥರ ಕಳಸ ಎಲ್ಲ ಎತ್ಕೊಂಡ್ಬರುವಾಗ ದೇವ್ರು ಬಂದಿತ್ತು ಗಂಡಸ್ರುಗಳಿಗೆ. ನೀವು ನೋಡ್ಬೋದು ಅಲ್ಲಿ ಹಾರ ಎಲ್ಲ ಹಾಕ್ಕೊಂಡು ಬೆತ್ತದ ಕೋಲೆಲ್ಲ ಇಟ್ಕೊಂಡು ಹಿಂಗೆ ಬರ್ತಾ ಇದ್ದಾರೆ ನೋಡಿ. ತುಂಬ ಜನಕ್ಕೆ ಇದು ದೇವ್ರು ಬಂದು ಅವರು ಮೈ ಮೇಲೆ ಅದೇನೋ ಶಕ್ತಿ ಗೊತ್ತಿಲ್ಲ ನಮಗೆ. ಸೊ ಅದು ನಿಜವಾಗಿರೋದೋ ಏನೋ ಆ ದೇವ್ರಿಗೆ ಗೊತ್ತಿದ್ದು ನಿಜವಾಗ್ಲೂ ನಮಗಂತೂ ಗೊತ್ತಿಲ್ಲ. ಎಷ್ಟೊಂದು ಜನ ಇಟ್ಕೊಂಡೆಲ್ಲ ಹಿಂಗೆ ಮಾಡ್ತಾಯಿದ್ರು. ಪಾಪ ನನ್ನ ಮಗ ವಿಡಿಯೋ ಮಾಡಿದ್ದಾನೆ. ಆ ಜನದೊಳಗೂ ಸಖತ್ತು ಜನ ಫ್ರೆಂಡ್ಸ್, ಜನ ಅಂದರೆ ಜನ. ಆಮೇಲೆ ಹಿಂದೆಗಡೆ ಕಾಣಿಸ್ತಾ ಇದೆಯಲ್ಲ ಅದು ಬೀರಲಿಂಗೇಶ್ವರ ದೇವರು, ಅಡ್ಡೆ ದೇವರು ಅಂತ ಕರೀತಾರೆ. ಸೊ ಆ ದೇವ್ರನ್ನಂತೂ ಹಿಡ್ಕೊಳ್ಳೋದಕ್ಕೆ ಪಾಪ ಹುಡುಗರುಗಳು ಎಷ್ಟು ಜನ ಗೊತ್ತಾ, ಒಂದೊಂದು ಕಡೆ ಐದೈದು ಜನ ಹತ್ತತ್ತು ಜನ ಹಿಡ್ಕೊಂಡ್ರು ಅದು ಎಷ್ಟು ಹೈಟಲ್ಲಿ ಹಾರಿ ಕೂರ್ತಾಯಿತ್ತು. ನಾವಂತೂ ಒಂದು ಮರದ ಕೆಳಗೆ ನಿಂತ್ಕೊಂಡ್ಬಿಟ್ಟಿದ್ವಿ. ಸಿಕ್ಕಾಪಟ್ಟೆ ಬಿಸಿಲು, ಸಿಕ್ಕಾಪಟ್ಟೆ ಜನ. ಅಬ್ಬಾ, ಇಷ್ಟು ಜನನ ನಾನು ನೋಡೇ ಇರಲಿಲ್ಲ ಬಿಡಿ. ಆಮೇಲೆ ಜನ ಓಡೋಗೋದು, ದೇವ್ರು ಬಂದರೆ ಸಾಕು ಎಲ್ಲ ತುಳ್ಕೊಂಡು ಓಡ್ತಾಯಿದ್ರು. ಏನೋ ಅಲ್ಲಲ್ಲಿ ಮರಿನ ಸಿಗುತ್ತೆ ಅಂತ ಎಲ್ಲ ಹೇಳ್ತಾಯಿದ್ರು. ಮುಂದೆ ಹೋಗಿ ನನಗಂತೂ ನೋಡೋದಕ್ಕೂ ಆಗಲಿಲ್ಲ, ದೂರದಿಂದಲೇ ಎಲ್ಲ ನೋಡ್ತಾ ಇದ್ವಿ. ಪ್ರತಿಯೊಬ್ಬರೂ ಹಿಂಗೆ ಕಳಸ ಎಲ್ಲ ಎತ್ಕೊಬರೋದು ನೋಡಿ, ಹಿಂಗೆ ಇದು ಎಲ್ಲ ಮೈ ಮೇಲೆ ದೇವ್ರು ಬಂದಿದೆ ಅಂತ ಎಲ್ಲ ಕುಣಿತಾ ಇದ್ರು. ತುಂಬ ಜನ ಅವ್ರನ್ನ ಹಿಡಿಯೋದಕ್ಕೆ ಒಂದು ಇಬ್ಬರು ಮೂರು ಜನ ಹಿಡ್ಕೊಂಡೆಲ್ಲ ಈ ಥರ ಮಾಡ್ತಾಯಿದ್ರು. ತುಂಬ ಜನಕ್ಕೆ ಈ ಥರ ದೇವ್ರು ಬಂದಿತ್ತು. ಅವರು ದೇವ್ರು ಬಂದಿರೋರ್ನೆಲ್ಲ ಯಪ್ಪ ಆ ಹಿಡಿಯೋದೇ ಒಂದು ದೊಡ್ಡ ಸಾಹಸ ಮಾಡ್ದಂಗಿತ್ತು. ಆಮೇಲೆ ಹತ್ರಕ್ಕೆ ಯಾರೂ ಹೋಗಂಗಿಲ್ಲ, ಚಾವಟಿಯಲ್ಲೆಲ್ಲ ಬೇರೆ ಹೊಡಿತಾ ಇದ್ರು. ಆ ದೇವ್ರು ಹಿಂಗೆ ಬಂದಾಗ ನೋಡಿ ಜನ ಹೆಂಗೆ ಓಡ್ತಾರೆ ಅಂದರೆ, ಆ ಅಡ್ಡೆ ದೇವ್ರು ಇದೆಯಲ್ಲ ಅದನ್ನು ಹೊತ್ಕೊಳ್ಳೋಕೆನೆ ಹುಡುಗ್ರುಗಳು ಎಲ್ಲ ಯೂತ್ಸು ಎಲ್ಲ ಪಾಪ ಅವ್ರು ಏನು ಭುಜ ಎಲ್ಲ ಕಿತ್ತೋಗಿರುತ್ತೆ ಬಿಡ್ರಿ. ಆ ಈ ರೇಂಜಲ್ಲಿ ಕುಣಿತಾ ಇದ್ದಿದ್ದು ದೇವರು. ಆ ಮೇಲೆ ಅದು ಎಷ್ಟು ಫೋರ್ಸಲ್ಲಿ ನೋವಾಗುತ್ತೋ ಪಾಪ. ಈ ಥರ ಕುಂದು ಕುಂದು ಆಮೇಲೆ ಓಡೋದು. ದೇವ್ರು ಓಡಿದ್ರೆ ಸಾಕು ಜನನೂ ಹಿಂದೆಗಡೆ ಓಡ್ತಾಯಿದ್ರು. ನಮಗಂತೂ ಅಪ್ಪ ಏನು ಮಾಡ್ತಿದ್ದಾರೆ, ಇದೇನು ನಡೀತಾ ಇದೆ ಅಂತ ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಹೆವಿ ಬಿಸಿಲು, ಇದೆಲ್ಲ ದೇವ್ರು ಬಂದಿರೋರ ಮೇಲೆಲ್ಲ ಈ ಥರ ನೀರು ಹುಯ್ತಾ ಇದ್ರು. ಅಲ್ಲೇ ಮರಿಗಳು ಪ್ರತಿಯೊಬ್ಬರು ಮನೇಲೂ ಇದು ಹನ್ನೊಂದು ವರ್ಷ ಹನ್ನೆರಡು ವರ್ಷಕ್ಕೆ ಒಂದ್ಸತಿ ನಡೆಯೋ ಜಾತ್ರೆ ಆಗಿರೋದ್ರಿಂದ ಎಲ್ಲರ ಮನೇಲೂ ಎರಡೆರಡು ಮರಿ ಒಂದೊಂದು ಮರಿ ಕಟ್ ಮಾಡ್ತಾಯಿದ್ರಂತೆ. ನಮ್ಮ ತಂಗಿ ಮನೇಲೂ ಎರಡು ಕುರಿ ಮ ಕಟ್ ಮಾಡಿದರು. ಸೊ ಇದೆಲ್ಲ ನೋಡಿಕೊಂಡು ಆಮೇಲೆ ಮನೆಗೆ ಹೊರಟ್ವಿ. ಸಿಕ್ಕಾಪಟ್ಟೆ ಬಿಸಿಲು ಜಾಸ್ತಿ ಆಯಿತು ಅಂತ.
ಇವತ್ತೇಗೋ ದಿಶಾಂತ್ ಬರ್ತಡೇ ಅಲ್ವಾ, ಹಾಗಾಗಿ ಮಕ್ಕಳು ಎಲ್ಲ ಇಲ್ಲೇ ಇದ್ದಾರೆ. ಇಲ್ಲೇನೆ ಒಂದು ಕೇಕ್ ತಂದು ಕಟ್ ಮಾಡೋಣ ಅಂತ ಅವ್ರ ಮಾಮ ಪ್ಲ್ಯಾನ್ ಮಾಡಿಕೊಂಡು ಒಂದು ಕೇಕ್ ಅವನೇ ತೊಗೊಂಡು ಬಂದ. ಸೊ ದಿಶಾಂತ್ಗಂತೂ ಇಷ್ಟ ಇರಲಿಲ್ಲ, ಆದರೂ ಮಕ್ಳಿಗೋಸ್ಕರ ಅಂದ್ಕೊಂಡು ಅವನೇನೆ ಎಲ್ಲರೂ ಸೇರ್ಕೊಂಡು ಕೇಕ್ನ ಕಟ್ ಮಾಡಿದ್ರು. ನಾವು ದೊಡ್ಡವರಾಗ್ತಿದ್ದೀವಿ ಇವಾಗೆಲ್ಲ ಬೇಡ ಬೇಡ ಅಂತಿದ್ದ. ಅಯ್ಯೋ ಈ ನೆಂಟರು ಎಲ್ಲರ ಮನೆ ಮಕ್ಳುಗಳು ಬಂದಿದ್ದಾರಲ್ಲ, ಮಕ್ಕಳೆಲ್ಲ ಇರುವಾಗ ಖುಷಿ ಆಗತ್ತೆ ಅಂತ ಕೇಕೆಲ್ಲ ಕಟ್ ಮಾಡಿ ಅವನೇನೆ ಪಾಪ ಕಟ್ ಮಾಡಿದ್ರು. ಒಂಥರ ಖುಷಿ ಆಗತ್ತೆ. ಆದರೂ ಇನ್ನೊಂದು ಕಡೆ ದಿಶಾಂತಿಗೆ ನಮ್ಮ ಮನೇಲಿ ಒಂದು ಸತಿನೂ ಕೇಕ್ ಕಟ್ ಮಾಡೋಕ್ಕಾಗಲ್ವಲ್ಲಮ್ಮ, ನನ್ನ ಬರ್ತಡೇ ಬಂದಾಗೆಲ್ಲ ಯಾವ್ದಾದ್ರು ಊರಲ್ಲಿ ಇರ್ತೀವಿ, ಯಾವುದಾದ್ರೂ ಹಬ್ಬ ಇರುತ್ತೆ, ಸಾಮಾನ್ಯವಾಗಿ ನಮ್ಮ ಅತ್ತೆ ಮನೇಲಿ ಇರ್ತೀವಿ, ಇಲ್ಲ ನಮ್ಮ ಅಮ್ಮನ ಮನೇಲಿ, ಇಲ್ಲ ನಮ್ಮ ಅಕ್ಕವ್ರ ಮನೇಲಿ, ಈ ಥರನೇ ಇರ್ತೀವಲ್ಲಮ್ಮ ಅಂತ ಅದನ್ನೇ ಹೇಳ್ತಾ ಇದ್ದ. ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗುತ್ತೆ, ಎಲ್ಲ ಮಕ್ಳುಗಳ ಜೊತೆ ಸೇರಿಕೊಂಡು ಕೇಕ್ ಕಟ್ ಮಾಡೋದೇ ಇನ್ನೊಂದು ಖುಷಿ ಅಲ್ವಾ ಅಂತ ಕೇಕೆಲ್ಲ ಕಟ್ ಮಾಡಿದ್ರು. ಮಕ್ಕಳು ಕೇಕ್ ಕಟ್ ಮಾಡಿದ್ದೇ ತಡ, ಒಂದು ರೌಂಡಿಗೆ ಖಾಲಿ ಆಗೋಯ್ತು ಅಷ್ಟು ಕೇಕ್ ತಂದಿದ್ದೆಲ್ಲ. ಅದನ್ನು ಮಕ್ಕಳಿಗೆ ನಾನ್ ವೆಜ್ಜಿಗಿನ್ನ ಈ ಥರ ಸ್ವೀಟ್ ಅಂದರೆ ಕೇಕು ಆ ಥರದ್ದೆಲ್ಲ ಇಷ್ಟ ಆಗುತ್ತಲ್ಲ, ಕೇಕು ಜ್ಯೂಸು ಆ ಥರದ್ದೆಲ್ಲ ಸ್ವಲ್ಪ ಲೈಕ್ ಮಾಡ್ತಾರಲ್ವ. ಹಂಗಾಗಿ ಊಟ ಮಾಡೋಕ್ಕೆ ಮುಂಚೆ ಎಲ್ಲರೂ ಊಟಕ್ಕೆ ಕೂತ್ಕೊಳ್ರು ಅಂದರೆ ಫಸ್ಟ್ ಕೇಕ್ ತಿಂತೀವಿ, ದಿಶು ಅಣ್ಣನ ಕೇಕ್ ತಿನ್ನಿಸ್ಬೇಕು ಅಂತ ಎಲ್ಲರೂ ಓಡೋಡಿ ಬಂದು ಕೇಕ್ನ ಒಂದು ರೌಂಡಿಗೆ ಖಾಲಿ ಮಾಡಿದ್ರು. ಸೊ ನಾನು ನನ್ನ ಹಸ್ಬೆಂಡು ಕೇಕ್ ತಿನ್ನಿಸಿ ಪಾಪ ಅವನಿಗೆ ವಿಶ್ ಮಾಡಿದ್ವಿ. ಓಕೆ ದೊಡ್ಡನಾಗ್ತಿದ್ದೀನಿ ಇವಾಗೇನು ಬೇಡ ಕೇಕು ಅಂತಲೇ, ಆದರೂ ಕೇಕ್ ಕಟ್ ಮಾಡಿ ತಿನ್ನಿಸಿ ಖುಷಿಪಟ್ಟ. ನಮಗೂ ಒಂಥರ ಸಮಾಧಾನ ಆಯಿತು. ಸೊ ಅಜ್ಜಿಯವ್ರಿಗೆಲ್ಲ ಫಸ್ಟ್ ಕೇಕ್ ತಿನ್ನಿಸು ಅಂತ ಎಲ್ಲರಿಗೂ ಕೇಕೆಲ್ಲ ತಿನ್ನಿಸಿದ್ದಾಯಿತು. ತುಂಬ ಚೆನ್ನಾಗಿತ್ತು ಒಂಥರ. ಸೊ ಹೇಳ್ಬೋದು ಸಂಧ್ಯಾ ಆಂಟಿ ಮನೇಲಿ ಕೇಕ್ ಕಟ್ ಮಾಡಿದ್ದೀವಿ, ಒಂಥರ ಮೆಮೊರಿ ಇರುತ್ತಲ್ವ ಮಗನೇ ಅಂತ ಹೇಳ್ತಾ ಇದ್ದೆ ನಾನು.
ಊಟ ಎಲ್ಲ ಚೆನ್ನಾಗಿದ್ಯಾ? ಹಾ, ಎರಡ್ ಮರಿ ಹೊಡ್ಸಿದೀವಿ ಇವತ್ತು ಬರ್ತಡೇಗೋಸ್ಕರ. ಹಾ, ಮನೆ ಹೆಂಗೈತೆ ಮನೆ?
ಅಂತ ಹೇಳ್ಬಿಟ್ಟು ಹಾಕೋದು.
ಹಾ, ಬರ್ತಡೇದು. ಲೋಹಿತ್, ಊಟ ಎಲ್ಲ ಚೆನ್ನಾಗಿದ್ಯಾ? ಓಕೆ. ರಾಜು, ಊಟ ಓಕೆನಾ?
ಇವರೇ ನಮ್ಮ ಇದ್ದ, ಇವ್ರ ಮನೇಲೇ ಹಬ್ಬ ಆಗಿದ್ದು. ಸೊ ನನ್ನ ತಂಗಿ ಯಜಮಾನ್ರು, ಇವರು ಜಯದೇವಲ್ಲಿ ವರ್ಕ್ ಮಾಡ್ತಾರೆ, ನನ್ನ ತಂಗಿ ಕಿಮ್ಸಲ್ಲಿ ವರ್ಕ್ ಮಾಡ್ತಾಳೆ. ಇಬ್ಬರು ಬ್ಯುಸಿ ಪರ್ಸನ್ಸು. ಸೊ ತುಂಬ ವರ್ಷಗಳಾದಮೇಲೆ ಫ್ರೀ ಮಾಡಿಕೊಂಡು ಊರಿಗೆ ಬಂದು ಹಬ್ಬ ಸೆಲೆಬ್ರೇಟ್ ಮಾಡಿ ಎಲ್ಲ ಫ್ಯಾಮಿಲಿಯವ್ರನ್ನೂ ಇನ್ವೈಟ್ ಮಾಡಿದರು. ಸೊ ಹಾಗಾಗಿ ಬೆಳಗ್ಗೆಯಿಂದ ಸಂಜೆ ತನಕ ನಾವು ಎಲ್ಲರೂ ಸೇರ್ಕೊಂಡು ಎಂಜಾಯ್ ಮಾಡಿದ್ವಿ. ನೈಟ್ ಆಗಿತ್ತು ನಾವು ಇಲ್ಲಿಂದ ಹೊರಟಾಗ, ಇನ್ನೂ ಆರ್ಕೆಸ್ಟ್ರಾ ಎಲ್ಲ ಇದೆ ಇರಿ ಅಂತ ಇದ್ರು. ಸೊ ಟೈಮ್ ಆಗುತ್ತೆ ಅಂತ ಹೊರಟ್ವಿ. ದೇವ್ರ ವಿಚಾರಕ್ಕೆ ಬಂದರೆ ಅವರವರ ಭಾವನೆಗಳಿಗೆ ಬಿಟ್ಟಿದ್ದು, ನಂಬೋದು ಬಿಡೋದು. ಸೊ ಇದು ದೇವರಿದೆ, ನಾವು ಭೂಮಿ ಮೇಲೆ ಇದ್ದೀವಿ ಅಂದರೆ ಆ ಭಗವಂತನ ಆಶೀರ್ವಾದ ಇದ್ದಿರೋ ಇರೋದಕ್ಕೇ ನಾವಂತೂ ದೇವ್ರನ್ನ ತುಂಬ ಬಿಲೀವ್ ಮಾಡ್ತೀವಿ. ನಂಬೋದು ಬಿಡೋದು ಅವರವರಿಗೆ ಬಿಟ್ಟಿದ್ದು. ಸೊ ಹಾಗಾಗಿ ನಂಬಿಕೆ ಅನ್ನೋದು ಅವರ ಭಾವನೆಗಳಿಗೆ ಸೇರಿರೋ ಅಂಥದ್ದು. ಒಂದೊಂದು ಊರಿನ ಪದ್ಧತಿ ಒಂದೊಂದು ಥರ ಇರುತ್ತೆ, ಅದನ್ನು ಅದಕ್ಕೆ ಧಕ್ಕೆ ಬರದೇ ಇರೋ ಥರ ನಡ್ಕೋಬೇಕು ಅಷ್ಟೇ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ, love you all, thank you so much friends. ನಿಮ್ಮೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ.